ಅಮರತ್ವ ಪ್ರತಿಯೊಂದು ಜೀವದ ಆಳ ಗಾಢ ಬಯಕೆ. ಸಾಯಲು ಯಾರಿಗೂ ಇಷ್ಟ ಇಲ್ಲ. ಎಲ್ಲರೂ ಬದುಕಲೇ ಬಯಸುವವರು. ಎಷ್ಟು ಕಾಲ ಅಂತ ಇಲ್ಲ, ಶತವರ್ಷಗಳು ಕಳೆದರೂ ಕೂಡ ಇನ್ನೂ ಬದುಕಬೇಕು ಬದುಕಬೇಕು ಎನ್ನುವ ಅಪೇಕ್ಷೆ ಇರ್ತದಂತೆ ಸಾಮಾನ್ಯವಾಗಿ. ಕೊನೆ ಪಕ್ಷ ಮೃತ್ಯುವನ್ನು ಮುಂದೂಡುವ ಪ್ರಯತ್ನವನ್ನು ಅವರು ಮಾಡ್ತಾರೆ. ನಾವು ಮಾಡುವ ವ್ಯಾಯಾಮವೋ, ನಾವು ಆಹಾರ ತೆಗೆದುಕೊಳ್ಳುವಾಗ ಮಾಡುವಂಥ ಜಾಗ್ರತೆಯೋ, ಕಾಯಿಲೆ ಬಂದಾಗ ಚಿಕಿತ್ಸೆಯೋ, ದೀರ್ಘಾಯುಸ್ಸಿಗೆ ಮಾಡುವಂಥ ಪ್ರತಿಯೊಂದು ಕಾರ್ಯವೂ ಏನದು ಅಂದರೆ ಅನಿವಾರ್ಯವನ್ನು ಮುಂದೂಡುವಂಥದ್ದು. ಸಾವು ಅನಿವಾರ್ಯ, ಅದು ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಕೊನೆ ಪಕ್ಷ ಮುಂದೂಡು, ಮೂರು ತಿಂಗಳು ಮುಂದೂಡು, ಆರು ತಿಂಗಳು ಮುಂದೂಡು, ಒಂದು ದಿನ ಮುಂದೂಡು, ಕೊನೆಗೊಂದು ಐದು ನಿಮಿಷ ಒಂದು ಕಾಫಿ ಕುಡಿದು ಬರೋಷ್ಟು ಹೊತ್ತಾದರೂ ಅವಕಾಶ ಕೊಡ್ತಾನೆ ಆ ಮಾತು ನೋಡೋದು. ಆದರೆ ಅವನು ಮಾತ್ರ ಹಾಗಿಲ್ವೇ ಇಲ್ಲ ಅಂತ. ಆ ಸಮಯ ಬಂತು ಅಂದ್ರೆ ಮುಗೀತು ಅಂತ, ನೀನು ಯಾರೇ ಆಗಿರು, ಏಳು ಹೊರಡು ಎನ್ನುವಂಥವನು. ಕಥೆ ಇದೆ, ದೃಷ್ಟಾಂತ ಕಥೆ, ನಾವು ಆಗಾಗ ನೆನಪು ಮಾಡ್ಕೋತಾ ಇರ್ತೇವೆ ಅದನ್ನು. ಒಂದು ಮುದುಕಿ, ಅವಳಿಗೆ ಯಾರಿಲ್ಲ, ಒಬ್ಬಂಟಿ. ಹಾಗಾಗಿ ಅವಳ ಜೀವನ ಹೇಗೆ ಅಂದರೆ, ಅವಳು ಕಾಡಿಗೆ ಹೋಗಿ ಕಟ್ಟಿಗೆಯನ್ನು ಸಂಗ್ರಹ ಮಾಡಿ ಹೊರೆ ಕಟ್ಟಿ ತಲೆ ಮೇಲೆ ಹೊತ್ತು ತಂದು ಮಾರಿ ಜೀವನ ಆಗಬೇಕು. ಇಂತಹ ಕಷ್ಟದ ಬದುಕು, ನೋವುಗಳು ತುಂಬ ಆಗೋಗಿದೆ ಜೀವನದಲ್ಲಿ. ಯಾರಿಲ್ಲ ಅಂದ್ರೆ ಏನು ಅರ್ಥ? ಎಲ್ಲ ಒಬ್ಬೊಬ್ಬರು ಹೋಗಿದ್ದಾರೆ ಅಂತ, ಇವಳು ಒಬ್ಬಳೇ ಉಳ್ಕೊಂಡಿದ್ದಾಳೆ ಅಂತ. ಒಬ್ಬೊಬ್ಬರು ಹೋದಾಗಲೂ ಒಂದೊಂದು ಪೆಟ್ಟು ಅದು. ಇಂಥ ಸ್ಥಿತಿಯಲ್ಲಿದ್ದಾಳೆ. ನಡು ಬಿಸಿಲು, ತುಂಬ ಬಳಲಿದ್ದಾಳೆ, ಬಾಯಾರಿದ್ದಾಳೆ. ಕಾಡಿನಲ್ಲಿ ಕಟ್ಟಿಗೆ ಹೊರೆಯನ್ನು ಕಷ್ಟಪಟ್ಟು ಕಟ್ಟಿ ಎತ್ತಿ ತಲೆ ಮೇಲೆ ಇಟ್ಟುಕೊಂಡು ಇನ್ನೇನು ಹೊರಡಬೇಕು ಅಂತಿರುವಾಗ ಆಯ್ ತಪ್ಪಿ ಬಿದ್ದು ಬಿಟ್ಲಂತೆ. ಕಟ್ಟಿಗೆ ಹೊರೆ ಕೂಡ ಬಿತ್ತು. ಸಾಕಾಗಿ ಹೋಯ್ತು ಅವಳಿಗೆ, ಬೇಡ ಇನ್ನು ಬದುಕು ಅಂತ. ಆಗ ಎರಡೂ ಕೈ ಎತ್ತಿ ಕರೆದ್ಲಂತೆ, ಏ ಮೃತ್ಯುವೇ ಬಂದು ನನ್ನನ್ನು ಕರ್ಕೊಂಡು ಹೋಗ್ಬಾರದೆ ಅಂತ. ಮೃತ್ಯುವಿಗೆ ಆಹ್ವಾನ. ಅದೇ ಸಮಯದಲ್ಲಿ ಆಕಾಶದಲ್ಲಿ ಮೃತ್ಯು ದೇವತೆ ಸಾಗಿ ಹೋಗ್ತಾ ಇತ್ತಂತೆ. ಅದಕ್ಕೆ ಕೇಳ್ತು, ನನ್ನನ್ನು ಕರೆಯುವರು ಬರಿದಾರಲ್ಲ, ಎಲ್ಲ ನನ್ನನ್ನು ದೂರ ತಳ್ಳುವವರೇ, ಬರಬೇಡ ಬರಬೇಡ ಅಂತ ಹೇಳೋರೆ. ಹೀಗಿರುವಾಗ ಒಂದು ಜೀವ ನನ್ನನ್ನು ಕೂಗಿ ಕರಿತಾ ಇದೆ ಅಂದರೆ ಹೋಗಿ ನೋಡಲೇಬೇಕು ಅಂತ ಮೃತ್ಯು ಭಾರಿ ಸಂಭ್ರಮದಿಂದ ಕೆಳಗಿಳಿದು ಬಂತಂತೆ. ಬಂದು ಆ ಅಜ್ಜಿ ಮುಂದೆ ನಿಂತ್ಕೊಂಡು, ಅಜ್ಜಿ ಏನಾಗಬೇಕಿತ್ತು, ನನ್ನನ್ನು ಕರೆದ್ಯಾ ಅಂತ. ಹೌದು, ಆ ಕಟ್ಟಿಗೆ ಹೊರೆ ಎತ್ತಿ ಸ್ವಲ್ಪ ತಲೆ ಮೇಲಿಡು ಅಂತ. ಮತ್ತೆ ಶುರುವಾಯ್ತು ಜೀವನ ಅಂತ.
ಕರೆದಿದ್ದು ಹೋದು ಮೃತ್ಯುವೇ ಬಂದು ನನ್ನನ್ನು ಕರ್ಕೊಂಡು ಹೋಗ್ಬಾರದೆ ಅಂತ. ಬಂದಾಗ ಇಲ್ಲ ಕಟ್ಟಿಗೆ ಹೊರಿ ಎತ್ತಿ ತಲೆ ಮೇಲೆ ಇಡು ಅಂತ, ಅದನ್ನು ಮಾರಿ ಮತ್ತೆ ಬರೋ ದುಡ್ಡನ್ನು ಎಣಿಸೋದ್ರಲ್ಲಿ ಅವಳು ಹೊರತು ಸಾಯುವ ಸಿದ್ಧತೆಯಲ್ಲಿಲ್ಲ ಅಂತ. ಹಾಗಾಗಿ ಎಲ್ಲ ಜೀವಗಳು ಬದುಕನ್ನು ಬಯಸ್ತವೆ, ಶಾಶ್ವತ ಬದುಕನ್ನು ಬಯಸ್ತವೆ. ಅದಕ್ಕಾಗಿ ಯಾವ ದಾರಿನಾದ್ರೂ ಹಿಡಿತವೆ. ತಾನು ಶಾಶ್ವತನಾಗಬೇಕು ಅನ್ನೋದಕ್ಕೆ ಯಾವ ಎಂತೆಂಥ ಪ್ರಯತ್ನಗಳನ್ನು ಕೂಡ ಮಾಡ್ತವೆ. ಅಂತೂ ಸಾಯೋಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂದರೆ ಅಮೃತತ್ವ ಅನ್ನುವಂಥದ್ದು ಜೀವದ ಮೂಲ ಧರ್ಮ. ನಾವೆಲ್ಲ ನಿಜವಾಗಿ ಅಮೃತರು, ಅದನ್ನು ಕಳ್ಕೊಂಡಿದ್ದೇವೆ ಈಗ ಅಂತ. ನಮ್ಮ ಅಮೃತತ್ವವನ್ನು, ನಮ್ಮ ಶಾಶ್ವತತೆಯನ್ನು ಕಳೆದುಕೊಂಡು ನಾವು ಇಲ್ಲಿಗೆ ಬಂದಿರುವಂಥದ್ದು ಅಂತ. ಹಾಗಾಗಿ ಆಳದ ಜೀವದ ಬಯಕೆ ಅದು ಮನಸ್ಸಿನ ಮೂಲಕ ವ್ಯಕ್ತ ಆಗ್ತಾ ಇರುತ್ತೆ. ಸಾವು ಬೇಡ, ಸಾವು ಬೇಡ ಅಂತ ಅನಿಸ್ತಾ ಇರುತ್ತೆ ಅಂತ.